ಸ್ನೇಹಿತರೆ, 4 ದಿನದ ಹಿಂದೆ ಪತ್ರಿಕೆಯಲ್ಲಿ ಕ್ಯಾಬ್ ಚಾಲಕನ ಕತ್ತು ಕೊಯ್ದು ಮತ್ತು ಆತನ ತಲೆ ಮೇಲೆ ಕಲ್ಲನ್ನು ಎತ್ತಾಕಿ ಗುರುತು ಸಿಗದೇ ಇರುವಂಥ ರೀತಿಯಲ್ಲಿ ಮಾಡಿ ಆತನ ಒಂದು ಬರ್ಬರ ಹತ್ಯೆ ಆಗಿದೆ ಅಂತ ಹೇಳಿ ಒಂದು ಪತ್ರಿಕೆಗಳಲ್ಲಿ ಬಂದಿತ್ತು. ಆ ಒಂದು ವಿಚಾರನ ಓದಂಥ ಸಂದರ್ಭದಲ್ಲಿ ಕ್ಯಾಬ್ ಚಾಲಕರ ಮೇಲೆ ಈ ರೀತಿಯ ಒಂದು ಘಟನೆ ಆಗಿದೆಯಲ್ಲ ಅಂತೇಳಿ ಯಾರಾದರೂ ಪ್ರಯಾಣಿಕರ ಸೋಗಿನಲ್ಲಿ ಆ ಕ್ಯಾಬ್ ಚಾಲಕನಿಗೆ ಈ ರೀತಿಲಿ ಮಾಡಿರ್ಬೋದಾ, ಹಾಗಾಗಿ ಯಾವಾದರೂ ಆ್ಯಪ್ ಸಂಸ್ಥೆಗಳಿಂದ ಈ ರೀತಿಯ ಒಂದು ಹತ್ಯೆ ನಡೆದಿತ್ತು ಅಂದರೆ, ಆ ಒಂದು ಆ್ಯಪ್ ಸಂಸ್ಥೆಗೆ ಸಂಬಂಧಪಟ್ಟಿರುವಂಥ ಪ್ರಯಾಣಿಕರಿಂದ ಈ ರೀತಿಯ ಹತ್ಯೆ ನಡೆದಿತ್ತು ಅಂದರೆ, ಅಂಥ ಆ್ಯಪ್ ಸಂಸ್ಥೆಗಳು ಈ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಕಡಿವಾಣ ಹಾಕೋದ್ರಲ್ಲಿ ವಿಫಲರಾಗಿದ್ದಾರೆ ಅಂತ ಹೇಳಿ ಅಂಥ ವಿಚಾರದಲ್ಲಿ ಸ್ವಲ್ಪ ಸಂಬಂಧಪಟ್ಟ ಇಲಾಖೆಗಳಿಗೆ ಧ್ವನಿಗೂಡಿಸುವಂಥ ಕೆಲಸ ಆಗಬೇಕು ಅಂತೇಳಿ ಆ ಒಂದು ವಿಚಾರನ 4 ದಿನದ ಹಿಂದೆ ನಾನು ನನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಆದರೆ ಟ್ವಿಸ್ಟ್ ಏನು ಅಂದರೆ, ಚಂದ್ರಶೇಖರ್ ಅಂತ ಹೇಳಿ ಏನು ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ವಾಸವಾಗಿರುವಂತಹ ಆ ಚಂದ್ರಶೇಖರ್ ಹತ್ಯೆ ಏನಾಗಿದೆ, ಆ ಹತ್ಯೆನ ಮಾಡಿಸಿರುವಂಥದ್ದು ಯಾರೂ ಅಲ್ಲ, ಸ್ವತಃ ಆತನ ಹೆಂಡತಿ. ಅವ್ರಿಗೆ ಇಬ್ಬರು ಮಕ್ಕಳಿದ್ದು, ಚಂದ್ರಶೇಖರ್ಗೂ ಸಹ 39ರಿಂದ 40 ವರ್ಷ ವಯಸ್ಸಾಗಿದೆ. ಇಂಥ ಒಂದು ಮಕ್ಕಳು ಮತ್ತು ಅವರ ಏಜು, ಅರ್ಧ ವಯಸ್ಸು ಇಷ್ಟೆಲ್ಲ ಇದ್ರೂ ಕೂಡ, ಅನುಭವಗಳಾಗಿದ್ರೂ ಸಹ, ಜೀವನದ ಅನುಭವ ಆಗಿದ್ರೂ ಸಹ, ಆ ಕ್ಯಾಬ್ ಚಾಲಕನ್ನ ಆ ರೀತಿಯಲ್ಲಿ ಅವರ ಮಡದಿನೇ ಹತ್ಯೆ ಮಾಡಿದ್ದಾರೆ ಅಂದರೆ ಕಾರಣ ಇಷ್ಟೇ. ಸರಿಸುಮಾರು ಏನಿಲ್ಲ ಅಂದರೂ ಒಂದು ಕ್ಯಾಬ್ ಚಾಲಕನ ಹತ್ಯೆ ಕೇಸು, ಗಂಡನ ಕೊಲೆಗೆ ಮುಹೂರ್ತ ಇಟ್ಟಿದ್ದೇ ಹೆಂಡತಿ, ಮೂವರು ಅಪ್ತಾಪ್ತರು ಸೇರಿ 7 ಮಂದಿ ಸೆರೆ, 7 ಜನ ಸೇರ್ಕೊಂಡು ಈ ಒಂದು ಕೃತ್ಯ ನಡೆಸಿದ್ದಾರೆ ಅಂತೇಳಿ ಮಾಹಿತಿ ಬಂದಿರುವಂಥದ್ದು. ವಿಚಾರ ಓದ್ಬಿಡ್ತೀನಿ, ತಿಳ್ಕೊಳ್ಳಿ. ಸೋಲದೇವನಹಳ್ಳಿ ಠಾಣಾ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ನಡೆದ ಕ್ಯಾಬ್ ಚಾಲಕನ ಚಂದ್ರು 39 ಅಪಹರಣ ಹಾಗೂ ಹತ್ಯೆ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ಕಿದ್ದು, ಚಂದ್ರು ಪತ್ನಿಯೇ ಕೊಲೆಯ ಸೂತ್ರಧಾರಿ ಎಂದು ವಿಚಾರ ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಈ ಬೆನ್ನಲ್ಲೇ ಅಪಹರಣ ಹಾಗೂ ಹತ್ಯೆಯಲ್ಲಿ ಭಾಗಿಯಾಗಿದ್ದ ಚಂದ್ರು ಪತ್ನಿ ವನಜಾಕ್ಷಿ, ಈಕೆಯ ಪ್ರಿಯಕರ. ನೋಡಿ, ಯಾಕೆ ಚಂದ್ರು ಅವರು ಈ ರೀತಿಯ ಒಂದು ಘೋರ ಹತ್ಯೆಗೆ ಗುರಿ ಆಗ್ತಾರೆ ಅಂದ್ರೆ, ಈ ವನಜಾಕ್ಷಿ ಅಂತ ಹೇಳಿ ಅವರ ಮಡದಿ, ಅವರ ಪ್ರಿಯಕರ ನಾಗರಾಜ್. ನಾಗರಾಜ್ ಯಾರು ಅಂದ್ರೆ ಆತನು ಕೂಡ ಒಬ್ಬ ಕ್ಯಾಬ್ ಚಾಲಕ ಅಂತೇಳಿ ತಿಳಿಸಿದ್ದಾರೆ.
ಪ್ರಿಯಕರ ನಾಗರಾಜ್, ಮೈಸೂರಿನ ಪುರುಷೋತ್ತಮ, ಮಂಡ್ಯದ ನಂದನ್ ಹಾಗೂ ಮೂವರು ಅಪ್ರಾಪ್ತರನ್ನು ಪೊಲೀಸರು ಜೈಲಿಗೆ ಕಳಿಸಿದ್ದಾರೆ. ಅನೈತಿಕ ಸಂಬಂಧ, ಗಂಡ ಚಂದ್ರು ಅಡ್ಡ ಆಗಿದ್ರು ಅನ್ನೋ ಕಾರಣಕ್ಕೆ ಹತ್ಯೆ ಮಾಡಿದ ಪ್ರಿಯಕರ ನಾಗರಾಜ್ ವನಜಾಕ್ಷಿ ಸೂಚನೆ ನೀಡಿದ್ದರು. ಹೆಂಡತಿನೇ ನಾಗರಾಜ್ ಅನ್ನೋ ಒಬ್ಬ ವ್ಯಕ್ತಿಗೆ ಹೇಳಿ ಈ ರೀತಿ ನನ್ನ ಯಜಮಾನರನ್ನೇ ಮುಗಿಸಿ ಅನ್ನೋ ರೀತಿಯಲ್ಲಿ ಸುಪಾರಿ ಕೊಟ್ಟಿದ್ರು ಅಂತ ಹೇಳಿ ಮಾಹಿತಿ ಇರುವಂಥದ್ದು. ಹೀಗಾಗಿ ನಾಗರಾಜ್ ತನ್ನ ಸಹಚರರ ಜೊತೆ ಸೇರಿ ಏಪ್ರಿಲ್ 26ರಂದು ಚಂದ್ರುನನ್ನು ಅಪಹರಿಸಿ ಕೊಲೆಗೈದು ಎಂದು ಪೊಲೀಸರು ತಿಳಿಸಿದ್ದಾರೆ. ಕ್ಯಾಬ್ ಚಾಲಕರಾಗಿದ್ದ ಚಿಕ್ಕ ಬ್ಯಾಲ್ಯ ಕೆರೆಯ ಚಂದ್ರು 15 ವರ್ಷಗಳ ಹಿಂದೆ ವನಜಾಕ್ಷಿಯನ್ನು ಪ್ರೀತಿಸಿ ಮದುವೆಯಾಗಿದ್ದ. ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ಕೆಲ ತಿಂಗಳಿಂದ ದಾಂಪತ್ಯದಲ್ಲಿ ಬಿರುಕು ಮೂಡಿ ಆಗಾಗ್ಗೆ ದಂಪತಿ ಜಗಳವಾಡುತ್ತಿದ್ದರು. ಖಂಡಿತ ಜಗಳ ಆಡ್ತಿರ್ತಾರೆ. ಯಾಕೆ ಜಗಳ ಆಡ್ತಿರ್ತಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ ಇದೆ, ಖಂಡಿತ ಕೇಳಿಸ್ತೀನಿ, ತಿಳ್ಕೊಳ್ಳಿ. ಕೆಲ ತಿಂಗಳ ಹಿಂದೆ ಚಂದ್ರು ಪರಿಚಯಸ್ಥನೇ ಆದ. ನೋಡಿ, ಎಡವಟ್ಟೆಲ್ಲಾಗಿದೆ ಅಂದರೆ ಫ್ರೆಂಡ್ಶಿಪ್ ಅನ್ನೋದು ಹೊಸ್ಲಿಂದ ಆಚೆಗಿರ್ಬೇಕೇ ಹೊರತು ಹೊಸ್ಲು ಒಳಗಡೆ ಫ್ರೆಂಡ್ಶಿಪ್ಗಳು ಮುಂದುವರಿತು ಅಂದರೆ ಇದೇ ಸ್ಥಿತಿನೇ ಆಗೋದು. ಕ್ಯಾಬ್ ಚಾಲಕ ನಾಗರಾಜ್ ಜೊತೆಗೆ ವನಜಾಕ್ಷಿ ಅನೈತಿಕ ಸಂಬಂಧ ಹೊಂದಿದ್ದರು. ಅಂದರೆ ಈ ಚಂದ್ರಶೇಖರ್ ಅವರೇ ಪರಿಚಯ ಮಾಡಿಕೊಟ್ಟಂತಹ ಈ ಒಬ್ಬ ಸ್ನೇಹಿತ ಕ್ಯಾಬ್ ಚಾಲಕನ್ನ ಈ ರೀತಿ ಒಂದು ಅನೈತಿಕ ಸಂಬಂಧ ಹೊಂದಿರ್ತಾಳೆ. ಇದ್ರ ವಿಚಾರ ಚಂದ್ರುಗೆ ಗೊತ್ತಾಗಿ ಹಲವು ಬಾರಿ ಬೈದಿದ್ದಾರೆ. ಇದರಿಂದ ಸಿಟ್ಟಾದ ವನಜಾಕ್ಷಿ ದೊಡ್ಡಬ್ಯಾಲ್ಯ ಕೆರೆಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ತನ್ನ ತಾಯಿ ಜೊತೆ ವಾಸವಿದ್ದಳು. ಪತಿ ಚಂದ್ರು ತಮ್ಮ ಅನೈತಿಕ ಸಂಬಂಧಕ್ಕೆ ಅಡ್ಡಿಯಾಗಿದ್ದು ಆತನನ್ನು ಕೊಲೆ ಮಾಡುವಂತೆ ಇತ್ತೀಚೆಗೆ ವನಜಾಕ್ಷಿ ತನ್ನ ಪ್ರಿಯಕರ ನಾಗರಾಜ್ಗೆ ತಿಳಿಸಿದ್ದಳು ಅನ್ನೋ ಒಂದು ವಿಚಾರ. ಪ್ರೇಯಸಿ ಮಾತು ಕೇಳಿದ ನಾಗರಾಜ್ ತನ್ನ ಸ್ನೇಹಿತರಾದ ಪುರುಷೋತ್ತಮ್ ಇತರರ ಜೊತೆ ಸೇರಿ ನಾಗರಾಜ್ ಹತ್ಯೆಗೆ ಸಂಚು ರೂಪಿಸಿ ಏಪ್ರಿಲ್ 26ರಂದು ಬೆಳಗ್ಗೆ ದೊಡ್ಡಬಾಲ್ಯ ಕೆರೆಯಲ್ಲಿ ಟೀ ಕುಡಿಯಲು ಬೈಕ್ನಲ್ಲಿ ತೆರಳುತ್ತಿದ್ದ ಚಂದ್ರಶೇಖರ್ನನ್ನು ಅಡ್ಡಗಟ್ಟಿದ ಆರೋಪಿಗಳು ಕಾರಿನಲ್ಲಿ ಹತ್ತಿಸಿಕೊಂಡಿದ್ದರು. ಬಳಿಕ ಕಾರಿನಲ್ಲಿಯೇ ಮಾರಕಾಸ್ತ್ರಗಳಿಂದ ಹತ್ಯೆಗೈದು ಕೊಲೆ ಮಾಡಿ ಸಾತನೂರು ಸಮೀಪದ ನಿರ್ಜನ ಪ್ರದೇಶದಲ್ಲಿ ಮೃತದೇಹ ಎಸೆದು ಪರಾರಿಯಾಗಿದ್ದರು ಎಂದು ಪೊಲೀಸರು ಹೇಳಿದರು. ನೋಡಿ, ಈ ಒಂದು ವಿಚಾರದಲ್ಲಿ ಏನು ಸತ್ಯ ತಿಳ್ಕೊಳ್ಬೇಕು ಅಂದರೆ, ಯಾರು ಎಷ್ಟೇ ಕ್ಲೋಸ್ ಫ್ರೆಂಡ್ಗಳಾದರೂ ಸಹ ನಿಮ್ಮ ಮನೆಯ ಹೊರಗಡೆ ಇರಬೇಕೇ ಹೊರತು ಅಂಥವ್ರನ್ನೆಲ್ಲರೂ ಯಾರೇ ಆಗಿದ್ರು ಸರಿ ಮನೆ ಒಳಗಡೆ ಬಿಟ್ಕೊಳಕ್ಕೆ ಹೋಗ್ಬೇಡಿ. ಎಷ್ಟೋ ವಿಚಾರಗಳಲ್ಲಿ ಈ ಸಮಸ್ಯೆಗಳು ನಡೀತಾನೆ ಇರ್ತವೆ. ಹಂಗಾಗಿ ಎಚ್ಚೆತ್ಕೊಳ್ಳಿ. ಮತ್ತು ಈ ಕೊಲೆಗೆ ಈ ರೀತಿಯ ಒಂದು ತನಿಖೆಯಾಗಿ ಸತ್ಯ ಬಂದಿದೆಯಲ್ಲ, ಅದನ್ನು ಕೂಡ ತಿಳ್ಕೊಳ್ಳಿ ಅಂತೇಳಿ. ಹಾಗೆ ಆಗಲೇ ಹೇಳಿದೆ, ಒಂದು ಆಡಿಯೋ ಇದೆ, ಅದನ್ನು ಕೂಡ ಕೇಳಿಸ್ತೀನಿ ಅಂತೇಳಿ. ನಾನು ಇದ್ರ ಸಂಬಂಧ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಮತ್ತು ಅದನ್ನು ನಮ್ಮ ಸಂಘಟನೆಯ ಫೇಸ್ಬುಕ್ನಲ್ಲೂ ಕೂಡ ನಾನು ವಿಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಫೇಸ್ಬುಕ್ ಪೇಜ್ನಲ್ಲೂ ಅಪ್ಲೋಡ್ ಮಾಡಿರ್ತೀನಿ. ಒಬ್ಬರು ಫೋನ್ ಮಾಡ್ತಾರೆ, ಫೋನ್ ಮಾಡಿ ಏನು ಮಾತಾಡ್ತಾರೆ ನೀವೇ ಕೇಳಿಸ್ಕೊಳ್ಳಿ.
ವಿಡಿಯೋ ನೋಡ್ಕೊಂಡು ನೀವು ಫೋನ್ ಮಾಡ್ತಾ ಇರೋದಾ?
ನಾನು ಫೇಸ್ಬುಕ್ ಅಲ್ಲಿ ನೋಡ್ದೆ, ಇದೇನು ನನ್ನ ಫ್ರೆಂಡ್ ಹಂಗಿದೆಯಲ್ಲ. ನಾವು ಶನಿವಾರ ಫೋನ್ ಶನಿವಾರ ಆನ್ ಮಾಡಿರೋದು ಅವ್ನು 6 ಗಂಟೆ 6-7 ಗಂಟೆಲಿ ವಾಟ್ಸಪ್ ಆನ್ ಮಾಡಿರೋದು.
ಏನ್ರ ಡ್ಯೂಟಿ ಮಾಡ್ತಾ ಇದ್ದಿದ್ದವ್ರು?
ಪರ್ಸನಲ್ ಮಾಡ್ತಾ ಇನ್ನೋವಾ ಕಾರ್ ಐತೆ ಒಂದು.
ಹಾ ಹಾ, ಓಲಾ ಊಬರ್ ಎಲ್ಲ ಅವೆಲ್ಲ ಏನಿಲ್ಲ.
ಓಲಾ ಮಾಡಲ್ ಕಡಿಮೆ, ಅವ್ರದ್ದು ಚಿಕ್ಕದಲ್ಲಿ ಸ್ವಲ್ಪ ಜಮೀನು ಆಸ್ತಿ.
ಹಾ.
ಆ ಹೆಂಗಸ್ರಿಗೆ ಯಾವ್ದಾದ್ರು ಕಿರಿಕಿರಿ ಇತ್ತು, ಆಯಮ್ಮನೆ ಮಾಡ್ಸಿರೋ, ಆಯಮ್ಮನ ತಮ್ಮನೆ ಮಾಡ್ಸಿರೋದು ಇದೆಲ್ಲ.
ಅವ್ರ ಹೆಂಡತಿ ಅವ್ರ ತಮ್ಮನೇನಾ?
ಅವ್ರ ತಮ್ಮ ಏನೋ ಮಾಡ್ಸಿರೋ ಮಾಡಿದ್ದಾರೆ ಅವರು.
ಹಾ, ಇದು ಪೊಲೀಸವ್ರಿಗೆ ಗೊತ್ತಾಗೈತಾ ವಿಷಯ?
ಗೊತ್ತು, ಆಲ್ರೆಡಿ ಸೋಲ್ದ ಸ್ಟೇಷನ್ ಅಲ್ಲಿ ಒಂದ್ 26 ಸಾರಿ ಕೇಸ್ಗಳು ಬುಕ್ ಆಗಿದೆ ಅವೆಲ್ಲ.
ಓಹೋ. ಅಲ್ಲ, ಇವಾಗ ಅವರು ಸಾತ್ನೂರ್ ಸ್ಟೇಷನ್ ಏನೋ ಇಲ್ಲಿ ಅವ್ರ ತಂದೆ ತಾಯಿ ಏನೋ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದಾರಂತೆ.
ಅವ್ರ ತಂದೆ ತಾಯಿ ಇದ್ದಾರೆ, ಅವ್ರು ವಯಸ್ಸಾಗಿದ್ದಾರೆ.
ಅದೇ ಅವರು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರೋದು ಅದು. ಇವಾಗ ಅವ್ರ ಡೆತ್ ಆಗಿರೋದು ಅಲ್ಲಾಗಿರೋದ್ರಿಂದ ಸಾತ್ನೂರ್ ಸ್ಟೇಷನ್ಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಹೋಗಿದೆ, ಮತ್ತೆ ಡೆತ್ ಕೇಸ್ ಹೋಗಿದೆ. ಈಗ ಸಾತ್ನೂರ್ ಪೊಲೀಸ್ನವರು ಇದನ್ನ ಪ್ರೋಸೆಸ್ ಮಾಡ್ತಾ ಇರೋದು.
ಇಲ್ಲಿಂದ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋದು ಅವನ್ನ, ಬೆಂಗಳೂರಿಂದ ಕಿಡ್ನಾಪ್ ಮಾಡ್ಕೊಂಡು ಹೋಗಿರೋದು.
ಅಲ್ಲ, ಈಗ ಅವ್ರ ಹೆಂಡತಿ ತಮ್ಮನೇ ಇದನ್ನ ಮಾಡ್ಸಿರೋದು ಅಂತ ಈಗ ಸಾತ್ನೂರ್ ಪೊಲೀಸರು ಗೊತ್ತಾಗಿದ್ಯಾ?
ಇಲ್ಲ, ಅದ್ ನನ್ಗೆ ಗೊತ್ತಿಲ್ಲ. ಅವ್ನ್ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಅವ್ನ ಹೆಂಡತಿಗೂ ಫೋನ್ ಮಾಡ್ತಾ ಸ್ವಿಚ್ ಆಫ್ ಬರ್ತಾ ಇದೆ. 4 ನಂಬರ್ ಇದಾವ.
ಹಾ.
4 ನಂಬರ್ ಸ್ವಿಚ್ ಆಫ್ ಬರ್ತಾ ಇದಾವ. ನನ್ಗೆ ಇದು ಫೋಟೋ ನೋಡ್ತಾ ಇದು ಚಂದ್ರಶೇಖರ್ ಅಂತ ಐತಲ್ಲ, ಚಿಕ್ಕದಾಗಿ ಇತ್ತಲ್ಲ, ಆವಾಗ ನಂಗೆ ಡೌಟ್ ಬರ್ತಾ, ಆವಾಗ ಅವ್ನ್ ಫೋನ್ ಮಾಡ್ದೆ.
ಹ್ಮ್ ಹ್ಮ್ ಹ್ಮ್.
ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಬರ್ತಾ ಇದೆ. ಫೋನ್ ಇದು ವಾಟ್ಸಪ್ ಬಂದು ಶನಿವಾರ ಆನ್ ಮಾಡಿರೋದು, ಶನಿವಾರ ಕೊಲೆ ಆಗಿರೋದು ಇದು.
ಹೌದಾ?
ಇದು ನೀವ್ ಹಾಕಿರಲ್ಲ, ಇದ್ರ ನಿಮ್ದು ನೋಡಿ ನಂಬರ್ ಸಿಕ್ತು, ಫೋನ್ ಮಾಡ್ದೆ.
ಇಲ್ಲ, ನಾನು ಅದನ್ನ ಬೆಳಗ್ಗೆ ಪೇಪರ್ ಅಲ್ಲಿ ನೋಡ್ದೆ, ಮತ್ತೆ ಇದ್ರಲ್ಲೂ ಸರ್ಚ್ ಮಾಡ್ದೆ, ಗೂಗಲ್ ಅಲ್ಲೂ ಸಿಕ್ತು.
ಹಾ ಹಾ.
ಹಂಗಾಗಿ ಏನ್ ವಿಷಯ ಅಂತ ಹೋದೆ, ಅದು ಅಲ್ಲಿ ಬರ್ದಿತ್ತು, ಅದು ಏನೋ ಹಣದ ವಿಚಾರಕ್ಕೆ ಏನೋ ಆಗಿರ್ಬೋದು ಅನ್ನೋ ರೀತಿಲಿ ಸಂಶಯ ವ್ಯಕ್ತಪಡಿಸಿದ್ದಾರೆ. ಇನ್ನು ತನಿಖೆ ಮಾಡ್ಬೇಕು.
ಇದು ಗಂಡ ಹೆಂಡ್ತಿದು ಇದು ಇವತ್ತಿನಲ್ಲ, ಒಂದು 10 ವರ್ಷದಿಂದ ಗಲಾಟೆಗಳ ಇದು. ಆಲ್ರೆಡಿ ಸೋಲ್ದಿನ ಪೊಲೀಸ್ ಎಷ್ಟು ಸಾರಿ ಗಲಾಟೆಗಳಾಗಿದ್ದಾವೆ ಏನೋ ಗೊತ್ತಿಲ್ಲ.
ಹಾ.
ಇದು ಆಗಿದಾಗ ಆ ಅಮ್ಮನ್ಗೆ ಬುದ್ಧಿ ಬರ್ಲಿಲ್ಲ. ಈಗ ಮೊನ್ನೆ ಆ ಅಮ್ಮನ್ನ ಮನೆಯಿಂದ ಆಚೆ ಕಳ್ಸ್ಬಿಟ್ಟಿದ್ದ.
ಹಾ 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 ಹಾ.
ಇಬ್ರು ಮಕ್ಳಿದ್ರೆ, ಒಂದ್ ಗಂಡು ಮಗು ಒಂದ್ ಹೆಣ್ಣು ಮಗು ಐತೆ.
ಓಕೆ.
ಅವ್ರ ಅಣ್ಣವರು ಅತ್ತಿಗೆ ಇದಾರೆ, ಅವರು ಇವ್ರು ಸೇರಿ ಮಾಡಿರೋದು ಈ ಕೆಲ್ಸಗಳು.
ಪೊಲೀಸ್ ತನ್ಕೊರಿ ಎನ್ಕ್ವೈರಿ ಆಗಿ ಪೊಲೀಸ್ ಅವ್ರು ಈ ಸ್ಟೇಟ್ಮೆಂಟ್ ಕೊಟ್ರೆ ಹೌದಪ್ಪ ಅನ್ಕೊಂಬೋದು. ನಾವ್ ಮಾತಾಡ್ಕೊಳ.
ನಾನು ಈಗ ಅಲ್ಲಿ ಮನೆ ಹತ್ರ ಹೋಗೋಣ ಅಂತ ನೋಡ್ದೆ ನಾನು.
ಕೇಳಿಸ್ಕೊಂಡ್ರಲ್ಲ ಆಡಿಯೋ. ನಾನು ಫೇಸ್ಬುಕ್ನಲ್ಲಿ ಮತ್ತು ಯೂಟ್ಯೂಬ್ನಲ್ಲೂ ಕೂಡ ವಿಡಿಯೋ ಹಾಕಿದ ಮೇಲೆ ಚಂದ್ರು ಅವ್ರ ಸ್ನೇಹಿತರು ಅಂತ ಹೇಳ್ಕೊಂಡು ಒಬ್ಬರು ಫೋನ್ ಮಾಡ್ತಾರೆ. ಆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಆಟೋ ರೆಕಾರ್ಡ್ ಇದ್ದಿದ್ದರಿಂದ ಅವ್ರು ಮಾತಾಡಿದಂಥ ವಿಚಾರ ಈ ಒಂದು ವಿಷಯ ಗೊತ್ತಾಗೋಕ್ಕೂ ಮುಂಚೆನೇ ಗೊತ್ತಾಯಿತು. ಆದರೆ ಈ ಒಂದು ಪ್ರಕರಣ ಪ್ರಾರಂಭದಲ್ಲಿ ನಾವು ಪತ್ರಿಕೆಯಲ್ಲಿ ಓದಂಥ ಸಂದರ್ಭದಲ್ಲಿ ಹಣದ ವಿಚಾರದಲ್ಲಿ ಈ ಒಂದು ಗಲಾಟೆ ಆಗಿದೆ, ಈ ಥರ ಹತ್ಯೆ ಆಗಿರೋದು ಅನ್ನೋ ರೀತಿಯಲ್ಲಿ ಅವ್ರ ಸ್ನೇಹಿತರು ಹೇಳ್ತಾರೆ. ಆದರೆ ಪೊಲೀಸ್ ತನಿಖೆ ಆಗಬೇಕು, ನಾವು ಅದೆಲ್ಲ ಏನೂ ಹೇಳೋಕ್ಕಾಗಲ್ಲ ಅಂತಲೂ ಕೂಡ ಹೇಳಿರ್ತೀನಿ. ಅದಾದಮೇಲೆ ಪೊಲೀಸ್ ತನಿಖೆಯಲ್ಲಿ ಸತ್ಯ ಏನು ಅನ್ನೋದು ಹೊರಗಡೆ ಬಂದಿದೆ. ಹಾಗಾಗಿ ಈ ಒಂದು ವಿಚಾರನ ಏನು ಕ್ಯಾಬ್ ಚಾಲಕರ ವಿಚಾರನ ಅಪ್ಲೋಡ್ ಮಾಡಿದ್ದೆ, ಅದರ ವಿಚಾರ ನೋಡಿ ಈ ರೀತಿಯಲ್ಲಿ ಅಂತ್ಯ ಆಗಿರುವಂಥದ್ದು. ಸಾಧ್ಯ ಆದಷ್ಟು ವಿಚಾರ ತಿಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಇರಬೇಕು ಅನ್ನೋದನ್ನು ದಯವಿಟ್ಟು ಎಕ್ಸ್ಪೆಷಲಿ ಕ್ಯಾಬ್ ಚಾಲಕರುಗಳು, ಆಟೋ ಚಾಲಕರುಗಳು, ಕಮರ್ಷಿಯಲ್ ವೆಹಿಕಲ್ ಚಾಲಕರ ವರ್ಗ ತಿಳ್ಕೊಳ್ಳಿ ಬದಲಾಗಿ. ಧನ್ಯವಾದ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.